ನಮಸ್ಕಾರ, ಓಂ ಟಿವಿ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಇತಿಹಾಸ ಪ್ರಸಿದ್ಧ ಶ್ರೀ ಮಾಗಡಿ ರಂಗನಾಥ ಸ್ವಾಮಿಯ ಅದ್ದೂರಿ ಬ್ರಹ್ಮರಥೋತ್ಸವ.
ರಾಮನಗರ ಜಿಲ್ಲೆಯ ಮಾಗಡಿಯಲ್ಲಿ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಿತು. ವಿಶೇಷ ಎಂದರೆ ಗರುಡ ಬ್ರಹ್ಮರಥಕ್ಕೆ ಪ್ರದಕ್ಷಿಣೆ ಹಾಕುವುದು ಮಾಗಡಿ ಶ್ರೀ ರಂಗನಾಥ ಸ್ವಾಮಿಯ ಒಂದು ಪವಾಡವಾಗಿದೆ. ಹಾಗೂ ಬ್ರಹ್ಮರಥೋತ್ಸವಕ್ಕೆ ಶಾಸಕ ಎ ಮಂಜುನಾಥ್ ಹಾಗೂ ಮಾಜಿ ಶಾಸಕ ಎಚ್.ಸಿ. ಬಾಲಕೃಷ್ಣರವರು ರಥವನ್ನು ಎಳೆಯುವ ಮೂಲಕ ರಥಕ್ಕೆ ಚಾಲನೆ ನೀಡಿದರು. ನಂತರ ಭಕ್ತಾದಿಗಳು ಶ್ರೀ ರಂಗನಾಥ ಸ್ವಾಮಿಗೆ ಜೈಕಾರ ಹಾಕುತ್ತಾ ಗೋವಿಂದ ಗೋವಿಂದ ಎಂದು ರಥವನ್ನು ಎಳೆದರು. ಭಕ್ತಾದಿಗಳು ಬ್ರಹ್ಮರಥಕ್ಕೆ ಹಣ್ಣು ದವನ ಎಸೆದು ರಂಗನಾಥ ಸ್ವಾಮಿಯಲ್ಲಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಕೋರಿಕೊಂಡರು.
ನಂತರ ಶಾಸಕ ಎ ಮಂಜುನಾಥ್ ಮಾತನಾಡಿ, ಮಾಗಡಿ ಶ್ರೀ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವ ತುಂಬ ವಿಶೇಷವಾದದ್ದು ಹಾಗೂ ಭಕ್ತರುಗಳು ಹಲವಾರು ಭಾಗಗಳಿಂದ ಬಂದು ಶ್ರೀ ರಂಗನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ ಎಂದರು.
ಈ ರಂಗನಾಥ ಸ್ವಾಮಿಯ ರಥೋತ್ಸವ, ಬ್ರಹ್ಮರಥೋತ್ಸವ ಪ್ರತಿ ವರ್ಷ ನಡೀತಾ ಇದೆ. ಕೆಂಪೇಗೌಡರ ನಾಡು, ಕೆಂಪೇಗೌಡರು ಕಟ್ಟಿದಂಥ ನಾಡು ಇದು. ದಕ್ಷಿಣಕ್ಕೆ ವೆಂಕಟೇಶ್ವರನ ಸನ್ನಿಧಿ ಅಂತ ಪ್ರಖ್ಯಾತಿ ಆಗಿರುವಂಥ, ಪಶ್ಚಿಮಕ್ಕೆ ವೆಂಕಟೇಶ್ವರ ಅಂತೇಳಿ ಪ್ರಸಿದ್ಧವಾಗಿರುವಂಥ ದೇವಾಲಯ. ಈ ತಾಲೂಕಿನ, ಈ ನಾಡಿನ ಜನ, ಪ್ರತಿಯೊಬ್ಬ ಭಕ್ತರು ಕೂಡ ಈ ಬ್ರಹ್ಮರಥೋತ್ಸವದಲ್ಲಿ ಭಾಗಿಯಾಗಿ ಆ ದೇವರಲ್ಲಿ ಆಶೀರ್ವಾದವನ್ನು ಕೇಳಿ ಸರಿಯಾದ ಸಮಯಕ್ಕೆ ಮಳೆ ಬೆಳೆ ಆಗಬೇಕು, ಇಲ್ಲಿನ ರೈತಾಪಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು, ಎಲ್ಲ ವರ್ಗದ ಜನ ನೆಮ್ಮದಿಯ ಬಾಳ್ವೆಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಆ ಪರಮಾತ್ಮ ಅದನ್ನು ಕರುಣಿಸಬೇಕು. ವಾಡಿಕೆ ರಂಗನಾಥ ಸ್ವಾಮಿ ರಥೋತ್ಸವ ನಂತರ ಒಳ್ಳೆ ಮಳೆ ಆಗ್ತದೆ ಅನ್ನುವಂಥದ್ದು. ಆ ಪ್ರತೀತಿಯ ಅನ್ವಯ ಒಳ್ಳೆ ಮಳೆಯನ್ನು ನಿರೀಕ್ಷಣೆ ಮಾಡಿದ್ದೇವೆ. ಆ ದೇವರ ಕೃಪೆ, ಈ ಶ್ರೀ ರಂಗನಾಥನ ಕೃಪೆ, ವರುಣನ ಕೃಪೆ ಈ ತಾಲೂಕು ಮೇಲೆ ಆಗಬೇಕು ಅಂತೇಳಿ ಬೇಡಿಕೆಯನ್ನು ಇಟ್ಟಿದ್ದೇವೆ. ಇಂಥ ಸವಲತ್ತುಗಳು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ನಮಗೆ ಸುಮಾರು 2 ಕೋಟಿ ಹಣವನ್ನು ನಾಡಿನ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ನೀಡಿದ್ದಾರೆ. ಇನ್ನೂ ಹೆಚ್ಚು ಎಷ್ಟೇ ಹಣ ನಾವು ಕೇಳಿದ್ರು ಅವರು ಕೊಡೋರಿದ್ದಾರೆ. ಏಕೆ ಈ ನಾಡಿಗೆ ಮುಖ್ಯಮಂತ್ರಿ ಆಗಬೇಕು ಅಂದರೆ ಶ್ರೀರಂಗನ ಆಶೀರ್ವಾದದಿಂದ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಾರೆ. ಸೊ ಈ ಇತಿಹಾಸ ಪ್ರಸಿದ್ಧ ದೇವಾಲಯವನ್ನು ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ, ಪ್ರಖ್ಯಾತಿ ಪಡಿಸುವಂಥ ನಿಟ್ಟಿನಲ್ಲಿ, ಇಲ್ಲಿಗೆ ಬರುವಂಥ ಯಾತ್ರಿಕರಿಗೆ ಮೂಲಭೂತ ಸವಲತ್ತುಗಳನ್ನು ಕೊಡುವ ನಿಟ್ಟಿನಲ್ಲಿ ನಮ್ಮ ನಿರಂತರ ಪ್ರಯತ್ನ ಇದೆ. ಸೊ ಅದನ್ನು ಮಾಡ್ತೇವೆ.
ಹಾಗೂ ಇದೇ ವೇಳೆಯಲ್ಲಿ ಮಾಜಿ ಶಾಸಕ ಎಚ್.ಸಿ. ಬಾಲಕೃಷ್ಣ ಮಾತನಾಡಿ, ಶ್ರೀ ರಂಗನಾಥ ಸ್ವಾಮಿಯ ಜಾತ್ರೆ ಬಹಳ ಪುರಾತನವಾದದ್ದು. ಈ ಜಾತ್ರೆಯಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಹಲವಾರು ಸಮುದಾಯದವರು ಅನ್ನ ಸಂತರ್ಪಣೆ ಮಾಡುವುದು ಈ ಜಾತ್ರೆಯಲ್ಲಿ ವಿಶೇಷವಾದದ್ದು. ಅಲ್ಲದೆ ಈ ಜಾತ್ರೆಗೂ ಮೊದಲು ದನಗಳ ಜಾತ್ರೆ ನಡೆಯುತ್ತದೆ. ಇಲ್ಲಿಗೆ ರಾಜ್ಯದ ಹಲವಾರು ಭಾಗಗಳಿಂದ ಒಳ್ಳೆಯ ರಾಸುಗಳು ಬಂದು ಜಾತ್ರೆಗೆ ಮೆರುಗನ್ನು ಹೆಚ್ಚಿಸುತ್ತವೆ ಎಂದರು.
ಇರ್ತಕ್ಕಂಥ ರಂಗನಾಥ ಸ್ವಾಮಿ ಸಾಲಿಗ್ರಾಮ ಪ್ರಮುಖವಾಗಿ ಇಲ್ಲಿ ಆಕರ್ಷಣೆ ಇರ್ತಕ್ಕಂಥದ್ದು ಸಾಲಿಗ್ರಾಮ. ಸಾಲಿಗ್ರಾಮದಲ್ಲಿ ಏನು ಅದನ್ನ ನೈವೇದ್ಯ ಮಾಡ್ತಾರೆ. ಅದರಲ್ಲಿರ್ತಕ್ಕಂಥ ತೀರ್ಥ ಯಾವುದೋ ಒಂದು ಚೂರು ಸಿಗೋದಿಲ್ಲ, ಅದೆಲ್ಲ ಹೋಗ್ತದೆ ಅಂತ ಕೂಡ ಗೊತ್ತಾಗೋದಿಲ್ಲ. ಅದೊಂದು ವಿಶೇಷತೆ ಇಲ್ಲಿ ಇರ್ತಕ್ಕಂಥದ್ದು. ಪುಣ್ಯ ಸಿಗ್ತದೆ, ಅಷ್ಟೇ ಪುಣ್ಯ ಇಲ್ಲಿ ಸಿಗ್ತದೆ ಅಂತಕ್ಕಂಥದ್ದು ಎಲ್ಲ ಭಕ್ತಾದಿಗಳ ವಾಡಿಕೆ. ಇಲ್ಲಿ ಪ್ರಮುಖವಾಗಿ ದನಗಳ ಜಾತ್ರೆ ನಡೀತದೆ. ಇದು ದೇಶದ ಮೂಲೆ ಮೂಲೆಯಿಂದ ರೈತರುಗಳು ಬಂದು ಇಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದು ಕೂಡ ವಿಶೇಷ ಇರ್ತಕ್ಕಂಥದ್ದು. ಪ್ರತಿ ವರ್ಷ ಕೂಡ ಆ ದಯಮಯನಾದ ರಂಗನಾಥನ ಜಾತ್ರೆ ನಡೀತದೆ. ಅವನ ಆಶೀರ್ವಾದದಿಂದ ಸರಿಯಾದ ಸಮಯಕ್ಕೆ ಮಳೆ ಬೆಳೆ ಆಗಿ ಸಕಲ ಜೀವಕೋಟಿಗಳು ಕೂಡ ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ತೀವಿ.
ಸರ್, ಲಕ್ಷಾಂತರ ಜನ ಸೇರ್ತಾರೆ, ಅಭಿವೃದ್ಧಿ ಬಗ್ಗೆ ಏನು ಹೇಳ್ತೀರಾ?
ಏನು ಅಭಿವೃದ್ಧಿ ಆಗ್ಬೇಕಿಲ್ಲಿ?
ನೀವು ಕೂಡ ಶಾಸಕರಾಗಿದ್ದೀರಾ ಇವಾಗ ಸರ್, ಭಕ್ತಾದಿಗಳಿಗೆ ಅರವಂಟಿಕೆ ಆಗಲಿ ಏನಾದ್ರು ಸುಸಜ್ಜಿತ ರೀತಿ.
ಏನು ಅಭಿವೃದ್ಧಿ ಆಗ್ಬೇಕು ಹೇಳಿ? ಎಲ್ಲ ಎಲ್ಲ ಅವರ ಇಲ್ಲಿ ಎಲ್ಲ ಜನಾಂಗದ ಅರವಣಿಗೆ ಕೂಡ ಇದೆ. ಎಲ್ಲರೂ ಕೂಡ ಅವರವರದಾದಂಥ ಇತಿಮಿತಿನಲ್ಲಿ ಅರವಣಿಗೆಗಳನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಏನು ಅಭಿವೃದ್ಧಿ, ಇಲ್ಲಿ ರಸ್ತೆಗಳನ್ನ ಮಾಡಿದೀವಿ ಸುತ್ತ, ಇನ್ನೇನು ಅಭಿವೃದ್ಧಿ ನೀವು ಹೇಳಿ? ಇನ್ನೇನು ಪಕ್ಕದಲ್ಲಿ ಕುಡಿಯೋ ನೀರಿನ ಘಟಕ ಇದೆ, ಇನ್ನೇನಾರ ನೀವು ಹೇಳಿದ್ರೆ ಇನ್ನೇನು ಅಭಿವೃದ್ಧಿ ಮಾಡಬೇಕು ಅಂತ ಅದನ್ನ ಗಮನಿಸಿ ಮಾಡ್ತೀವಿ. ಇದನ್ನ ಈ ರಸ್ತೆನ ಬಹಳ ಇದಾಗಿತ್ತು, ಅದನ್ನ ಚೆನ್ನಾಗಿ ಮಾಡಿ ತೇರು ಹೋಗ್ತದೆ ಅಂತೇಳಿ ಬಹಳ ಬಂದೋಬಸ್ತಾಗಿ ರಸ್ತೆ ನಿರ್ಮಾಣ ಮಾಡಿದ್ದೀವಿ.
ಜಾತ್ರೆಯಲ್ಲಿ ಹಲವಾರು ಸಮುದಾಯದವರಿಂದ ಅರವಂಟಿಕೆ ನಡೆಸಿ ರಾಜ್ಯದ ನಾನಾ ಭಾಗಗಳಿಂದ ಬರುವಂತಹ ಭಕ್ತಾದಿಗಳು ಹಸುವಿನಿಂದ ಬಳಲದೆ ಇರಲಿ ಎಂದು ಅನ್ನ ಸಂತರ್ಪಣೆಯನ್ನು ಮಾಡಿದರು. ಹಾಗೂ ರಥವನ್ನು ಎಳೆದ ನಂತರ ನೀರು, ಮಜ್ಜಿಗೆ, ಪಾನಕ, ಹೆಸರುಬೇಳೆಯನ್ನು ಹಂಚಿ ಸಂಭ್ರಮಿಸಿದರು.
ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿ ಕೆ, ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿ ಕೆ, ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿ ಕೆ.
ಮಾಗಡಿ ರಂಗನಾಥ ಸ್ವಾಮಿ ಜಾತ್ರೆಯ ತೇರಿನ ದಿವಸ ರಾಜ್ಯ ಒಕ್ಕಲಿಗರ ಸಂಸ್ಥಾನ ಮಠದ ಚುಂಚನಗಿರಿ ಸಂಸ್ಥಾನ ಮಠದ ಶ್ರೀ ಬಾಲಗಂಗಾಧರ ಸ್ವಾಮಿಗಳ ಸೇವಾ ಹೆಸರು ಸೇವಾರ್ಥ ಮತ್ತು ರಂಗನಾಥ ಸ್ವಾಮಿಯ ಅರವಂಟಿಕೆಯನ್ನು ಒಕ್ಕಲಿಗರ ವೇದಿಕೆಯಿಂದ ವರ್ಷ ವರ್ಷವೂ ಅದ್ದೂರಿಯಾಗಿ ಆಚರಿಸಿಕೊಂಡು ಹೋಗ್ತಾ ಇರ್ತದೆ. ಇದು ಸಾರ್ವಜನಿಕರ ಸಹಕಾರದೊಂದಿಗೆ ಈ ಒಂದು ಸೇವೆಯನ್ನು ಮಾಡಿ ಈ ಸೇವೆಯಲ್ಲಿ ಸಾವಿರಾರು ಜನ ಊಟ ಹಸಿದವರು ಊಟ ಮಾಡ್ತಾರೆ. ಪಾನಕ, ನೀರು ಮಜ್ಜಿಗೆ ಪಾನಕ ಮತ್ತು ಹೆಸರುಬೇಳೆ ಎಲ್ಲವನ್ನು ಕೊಡಲಾಗುತ್ತೆ. 5 ಗಂಟೆವರೆಗೂ ಸುಮಾರು 6-7 ಸಾವಿರ ಜನ ಭಕ್ತಾದಿಗಳು ಊಟ ಮಾಡ್ತಾರೆ. ಇದು ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥ ಒಂದು ಕಾರ್ಯಕ್ರಮ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇದು 7ನೇ ವರ್ಷದಿಂದ ಮಾಡ್ತಾ ಇದ್ದೀವಿ. 7ನೇ ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ವರ್ಷ ವರ್ಷ ಜನ ಜಾಸ್ತಿ ಆಗ್ತಾ ಇದಾರಲ್ಲ?
ಹೌದೌದು, ಖಂಡಿತ ಜಾಸ್ತಿ ಆಗ್ತಾ ಇದ್ದಾರೆ. ಈಗ ನಮಗೆ ಇಲ್ಲೊಂದು ಏನಾದರೂ ಅರವಂಟಿಕೆ ಜಾಗ ಇಲ್ಲ, ಈಗ ಸದ್ಯದಲ್ಲಿ ಒಂದು ಜಾಗ ಮಾಡಬೇಕು ಅಂತ ಮಾಡಿದ್ದೀವಿ. ಆ ಜಾಗನ ಶೀಘ್ರದಲ್ಲೇ ಮಾತಾಡಿ ಒಂದು ತೀರ್ಮಾನ ಮಾಡ್ಕೊಂಡು ಆ ಜಾಗದಲ್ಲಿ ಒಂದು ಕಟ್ಟಡ ಕಟ್ಟಿ ಅದರಲ್ಲಿ ನಾವು ಇದನ್ನು ಪ್ರತಿ ವರ್ಷ ಮಾಡಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡಿದ್ದೀವಿ ಇಡೀ ನಮ್ಮ ಸಮೂಹ.
ಅನ್ನ ಬೇಯಿಸ್ಬಿಟ್ರೆ ಕೊನೆವರೆಗೂ ಅದು ನಡೀತಾ ಇರ್ತದೆ. ಏನು ಇನ್ನು ಬೇಕು ಅಂತ ಬಂದ್ರೂ ಬಡಿಸ್ತಾ ಇರೋದು. 5-6 ಗಂಟೆ ಆದ್ರೂ ಬಡಿಸ್ತಾ ಇರ್ತೀವಿ. ಅದು ಈ ರಂಗನಾಥ ಸ್ವಾಮಿ ಜಾತ್ರೆ ಒಳಗೆ ಇದೊಂದು ಪ್ರತೀತಿ. ಇದು ಕೊಳಗದಲ್ಲಿ ಅಳತಕ್ಕಂಥ ದೇವರು ಇವರು. ಇವ್ರಿಗೆ ಅನ್ನನೇ ಮುಖ್ಯ. ಇಡೀ ಮಾಗಡಿ ತಾಲೂಕಿನಲ್ಲಿ ಪ್ರತಿಯೊಂದು ಸಮಾಜದವರು ಅರವಣಿಕೆಯನ್ನು ಮಾಡ್ತಾರೆ. ಪ್ರತಿಯೊಂದು ಇವರು ಬಡಬಗ್ಗರು ಸಹ ಒಂದು ಅರವಣಿಕೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಈ ಅವರು ನಾವು ಮಾಡಲ್ಲ ಅನ್ನಂಗಿಲ್ಲ. ಆದರೆ ಇದೇ ಒಂದು ವಿಶೇಷ ಈ ಜಾತ್ರೆ ಒಳಗೆ ಅರವಣಿಕೆ ಮಾಡೋದೇ ಒಂದು ವಿಶೇಷ.
ಮಾಗಡಿ ತಾಲೂಕು ರಂಗನಾಥ ಸ್ವಾಮಿ ಅರವಣಿಕೆಯನ್ನು ನಾವು ಬ್ರಿಗೇಡ್ ವಿಶ್ವಕರ್ಮ ಸೇವಾ ಸಮಿತಿಯಿಂದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅಲ್ಲಿ 5ನೇ ವರ್ಷದ ಅರವಣಿಕೆಯನ್ನು ಮಾಗಡಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದ ದಿನ ಅರವಣಿಕೆನ ಎಲ್ಲರನ್ನೂ ಸೇರಿ ಮಾಗಡಿ ತಾಲೂಕು ವಿಶ್ವಕರ್ಮ ಜನಾಂಗದವರೆಲ್ಲ ಸೇರಿ ಒಂದು ಅರವಣಿಕೆಯನ್ನು ಏರ್ಪಡಿಸಿದ್ದೇವೆ. ಎಲ್ಲರೂ ಬಂದು ಅರವಣಿಕೆಯಲ್ಲಿ ಭಾಗವಹಿಸಿ ಇಲ್ಲೆಲ್ಲ ಮಜ್ಜಿಗೆ, ಪಾನಕ ಮತ್ತು ಹೆಸರುಬೇಳೆ, ಅನ್ನ ಸಂತರ್ಪಣೆ ಎಲ್ಲ ಮುಗಿಸ್ಕೊಂಡು ಹೋದ್ರು. ಎಲ್ಲ ತುಂಬ ಖುಷಿಯಾಗಿ ಚೆನ್ನಾಗಿ ನಡೀತು. ಹಂಗಾಗಿ ಎಲ್ಲ ನಮ್ಮ ಕುಲಬಾಂಧವರು ಮತ್ತು ಭಕ್ತಾದಿಗಳು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ವಿಶ್ವಕರ್ಮ ಬ್ರಿಗೇಡ್ ವಿಶ್ವಕರ್ಮ ಸೇವಾ ಸಮಿತಿಯಿಂದ ಎಲ್ರಿಗೂ ನಮ್ಮ ಪ್ರತಿ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತೇವೆ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಅರವಣಿಕೆಯಲ್ಲಿ ಎಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವಿಶ್ವಕರ್ಮ ಬಾಂಧವರು ಬಂದು ಭಾಗವಹಿಸಿ ನಮ್ಗೆಲ್ಲರೂ ಪ್ರೋತ್ಸಾಹ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, 5 ವರ್ಷದಿಂದನೂ ಅರವಣಿಕೆನ ಮಾಡ್ತಾ ಇದ್ದೀವಿ.
ಈ ಸತಿ ಯಾವ ರೀತಿ ಮಾಡಿದ್ದೀರಾ?
ಈ ಸರಿ ತಾಲೂಕು ಮಟ್ಟದಿಂದ ಎಲ್ಲರನ್ನೂ ಸೇರಿ ಎಲ್ಲ ಊರವ್ರನ್ನು ಎಲ್ಲ ಹಳ್ಳಿಗಳಿಗೂ ಹೋಗಿ ಪತ್ರಿಕೆಗಳನ್ನ ಕೊಟ್ಟು ಎಲ್ಲರನ್ನೂ ಆಹ್ವಾನಿಸಿ ಎಲ್ಲರನ್ನೂ ಕರೆದಿದ್ದೀವಿ. ಎಲ್ಲರೂ ಬಂದು ಇಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಗೆ ತುಂಬಾ ಖುಷಿ ಆಯಿತು ಈ ತರ ಒಂದು ಅರವಣಿಕೆ ಮಾಡಿದ್ಕೆ.
ಮಾಗಡಿ ರಂಗನಾಥ ಸ್ವಾಮಿ ಜಾತ್ರೆ ಪ್ರಯುಕ್ತ 7 ವರ್ಷಗಳಿಂದ ಸತತವಾಗಿ ರಂಗನಾಥ ಸ್ವಾಮಿ ಜಾತ್ರೆಗೆ ಬರತಕ್ಕಂಥ ಜನಕ್ಕೆ ಒಂದು ಅನ್ನದಾನದ ದಾಸೋಹದ ವ್ಯವಸ್ಥೆ ಮಾಡಿದ್ವಿ. ನಮ್ಮ ಸ್ವಾಮೀಜಿಯವರು ಬಾಲಗಂಗಾಧರ ಸ್ವಾಮೀಜಿಯವರು ಕಾಲವಾದ ನಂತರ ಅವರ ಹೆಸರು ಶಾಶ್ವತ ಉಳ್ಕೋಬೇಕು. ರಂಗನಾಥ ಸ್ವಾಮಿ ಜಾತ್ರೆಯಲ್ಲಿ ಬರೋ ಜನಕ್ಕೆ ನಾವು ಒಂದು ಉತ್ತಮವಾದ ಊಟದ ವ್ಯವಸ್ಥೆ ಮಾಡಿ, ಅವರಿಗೆ ನೀರಿನ ವ್ಯವಸ್ಥೆ ಮಾಡಿ ಅವ್ರನ್ನ ಸಂತೃಪ್ತಿ ಪಡಿಸಬೇಕು ಅಂತ ನಾವು ಒಂದು ನಮ್ಮ ಕಮಿಟಿಯವರೆಲ್ಲ ಬಾಲ ಗಂಗಾಧರನಾಥ ದಾಸೋಹ ಸಮಿತಿಯ ಕಮಿಟಿಯವರು ಎಲ್ಲ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಖಜಾಂಚಿಗಳು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಒಂದು ಶಾಂತಿಯುತವಾಗಿ ಒಂದು ಅನ್ನದಾನದ ವ್ಯವಸ್ಥೆ ಮಾಡ್ತೀವಿ. ಶ್ರೀ ಬಾಲಗಂಗಾಧರ ಸ್ವಾಮೀಜಿ ಹೆಸರು ಇನ್ನೂ ಶಾಶ್ವತ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಬೇಕು, ಬೆಳೆಸಬೇಕು ಅಂತ ಒಂದು ಆಸೆ ನಮ್ಮಲ್ಲಿದೆ. ಕಮಿಟಿಯ ಎಲ್ಲ ಸದಸ್ಯರು ಹಿಂಗೆ ಸಹಕಾರ ಕೊಟ್ಟು ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಸಂಸ್ಥೆ ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕು ಅನ್ನೋ ಆಸೆ ನಮ್ಮ ಭಾವನೆ.
ಎಷ್ಟು ಜನ ಇದ್ದಾರೆ ಕಮಿಟಿನಲ್ಲಿ?
ಕಮಿಟಿನಲ್ಲಿ ನಾವು ಒಂದು 25 ಜನ ಇದ್ದೀವಿ. ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀತಾ ಇದೆ.
ಸಲಹಾ ಸಮಿತಿ ಇದೆ, ಕಾರ್ಯಕಾರಿ ಸಮಿತಿ ಇದೆ, ಅಧ್ಯಕ್ಷ ಕಮಿಟಿ ಇದೆ, ನಿರ್ದೇಶಕ ಕಮಿಟಿ ಇದೆ, ಮತ್ತು ಸಂಘಟನಾ ಸಮಿತಿ ಅದು ಇದೆ. ಇನ್ನು ಅನೇಕ ಸಮಿತಿಗಳು ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಅದನ್ನ?
ನಾವು 7ನೇ ವರ್ಷ ಇದು, 7ನೇ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ರಾಜ್ಯದಲ್ಲಿ ಮೊದಲ ಹಂತದ ಬಿರುಸಿನ ಲೋಕಸಭಾ ಚುನಾವಣೆ.
ಇಂದು ರಾಜ್ಯಾದ್ಯಂತ ಮೊದಲ ಹಂತದ ಲೋಕಸಭಾ ಚುನಾವಣೆ ನಡೆದಿದ್ದು, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನಾದ್ಯಂತ ಲೋಕಸಭಾ ಚುನಾವಣೆ ಬಿರುಸಿನಿಂದ ನಡೆಯಿತು. ಮತಗಟ್ಟೆಗಳಲ್ಲಿ ಬೆಳಗ್ಗೆಯಿಂದ ಮತದಾರರು ಸರದಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದರು. ಅನೇಕ ಗಣ್ಯರು ಕೂಡ ಸರದಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದರು. ಅನೇಕ ಹಿರಿಯ ನಾಗರಿಕರುಗಳು ಆಟೋಗಳಲ್ಲಿ ಹಾಗೂ ಅಂಗವಿಕಲರು ವೀಲ್ ಚೇರ್ಗಳಲ್ಲಿ ಬಂದು ಮತ ಚಲಾಯಿಸಿದರು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮತ ಚಲಾಯಿಸಲು ಉತ್ಸಾಹಕರಾಗಿದ್ದು ವಿಶೇಷವಾಗಿತ್ತು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ ಓಂ ಟಿವಿಯನ್ನು. ವಂದನೆಗಳು.